ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಗ್ರಾಮ ಪಂಚಾಯತಿಗಳಲ್ಲಿ PDOಗಳ ಭ್ರಷ್ಟಾಚಾರ ದಿನ ದಿನಕ್ಕೆ ಹೆಚ್ಚಾಗ್ತಾ ನಡೆದಿದೆ. ಈ ಹಿಂದೆ ಕಾರ್ಯದರ್ಶಿ ಇದ್ದರು. ಆ ಕಾರ್ಯದರ್ಶಿ ಮತ್ತು ಅಧ್ಯಕ್ಷ ಕೂಡಿ ಸ್ವಲ್ಪ ಪ್ರಮಾಣದಲ್ಲಿ ಲೂಟಿಯನ್ನು ಮಾಡ್ತಾಯಿದ್ರು. ತದನಂತರ ವೀರಪ್ಪ ಮೊಯ್ಲಿ ಸರ್ಕಾರದಲ್ಲಿ ಅವರು PDOಗಳನ್ನು ನೇಮಿಸಿದರು. ಅಂದರೆ ಪಬ್ಲಿಕ್ ಡೆವಲಪ್ಮೆಂಟ್ ಆಫೀಸರ್ಗಳನ್ನು ನೇಮಿಸಿದರು. ಯಾಕಂದರೆ ಇಲ್ಲಿ ಭ್ರಷ್ಟಾಚಾರವನ್ನು ತಡೆಗಟ್ಟಲಿಕ್ಕೆ ಇವರನ್ನು ನೇಮಿಸಿದರು. ಆದರೆ ಇವರೇ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಇನ್ನು ಸಿದ್ದರಾಮಯ್ಯ ಅವರು ಮೊನ್ನೆ ಗ್ರಾಮ ಆಡಳಿತಾಧಿಕಾರಿಯನ್ನು ನೇಮಿಸ್ತೇವೆ ಅಂತೇಳಿ 1,000 ಜನರಿಗೆ ಅಧಿಕಾರವನ್ನು ಅಂದರೆ ಪ್ರಮಾಣ ಪತ್ರವನ್ನು ಹಂಚಿದ್ದಾರೆ. ಇನ್ನೂ 500 ಜನರಿಗೆ ನಾವು ಕೊಡ್ತೇವೆ ಅಂತ ಹೇಳಿದ್ದಾರೆ. ಅಂದರೆ ಕುರಿಯನ್ನು ಕಾಯಲಿಕ್ಕೆ ತೋಳನ್ನು ನೇಮಿಸಿದಂತಾಯಿತು. ಈ ಹಿಂದೆ PDOಗಳನ್ನು ಹದ್ದುಬಸ್ತಿನಲ್ಲಿ ಇಡಬೇಕಾಗಿತ್ತು. ಆದರೆ ಸರ್ಕಾರದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದ್ದರಿಂದ ಇವರು ದಿನದಿಂದ ದಿನಕ್ಕೆ ಹಣವನ್ನು ಕೂಡಿಸುವುದರಲ್ಲೇ ಕಾಲವನ್ನು ಕಳೀತಾ ಇದ್ದಾರೆ. ಇವರು ಕೂಡ EO ಕೊಡಬೇಕು, ಅಂದ್ರೆ ತಾಲೂಕು ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರ್ ಕೊಡಬೇಕು, ಅಲ್ಲಿ 2% ಕೊಡಬೇಕು. ನಂತರ CEO ಜಿಲ್ಲಾ ಪಂಚಾಯತ್ CEOಗೆ 4% ಕೊಡಬೇಕು. ನಂತರ ಏನು ಗ್ರಾಮ ಪಂಚಾಯತಿ ಇಂಜಿನಿಯರ್ ಇರ್ತಾರೆ, MB ಬರೆದು ಮುಗಿಸ್ಲಿಕ್ಕೆ ಅಂದರೆ ವರ್ಕ್ ಆರ್ಡರ್ ಕಂಪ್ಲೀಟ್ ಮಾಡಿಕೊಡ್ಲಿಕ್ಕೆ ಅವನಿಗೆ 1% ಕೊಡಬೇಕು. ನಂತರ ಅಧ್ಯಕ್ಷಗೆ 1.5% ಕೊಡಬೇಕು, ತನಗೆ 5% ಇಟ್ಕೊಡ್ತಾನೆ. ಹೀಗಾಗಿ ಇಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಸಿದ್ದರಾಮಯ್ಯ ಏನು ಒಂದು ಮಾಡಬೇಕು, ಇಲ್ಲಿ ಭ್ರಷ್ಟಾಚಾರ ತಡೆಗಟ್ಟಬೇಕಾದ್ರೆ ಲೋಕಾಯುಕ್ತಕ್ಕೆ ಹೆಚ್ಚು ನೀವು ಶಕ್ತಿಯನ್ನು ಕೊಡಬೇಕು. ಇನ್ನು RTI ಕಾರ್ಯಕರ್ತರು ಅವರು ಅರ್ಜಿ ಹಾಕ್ತಾರೆ. ಆ RTI ಅರ್ಜಿಯಲ್ಲಿ ಮೊಬೈಲ್ ನಂಬರ್ ಇಟ್ಟಿರ್ತಾರೆ. ಯಾಕಂತಂದರೆ ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ 99% RTI ಕಾರ್ಯಕರ್ತರು ಡೂಪ್ಲಿಕೇಟ್ ಇದ್ದಾರೆ, ಭ್ರಷ್ಟಾಚಾರದಲ್ಲಿ ಇವರೇ ಶಾಮೀಲಾಗಿದ್ದಾರೆ. ಆಗ ಅಲ್ಲಿ ಗ್ರಾಮ ಪಂಚಾಯತಿ PDO ಏನು ಮಾಡ್ತಾನೆ, ಒಬ್ಬ ಕ್ಲಾರ್ಕನಿಗೆ ಫೋನ್ ಮಾಡಿ ಬಗೆಹರಿಸ ಅಂತ ಹೇಳ್ತಾನೆ. ಆಗ ಓಡ್ಕೋತ ಓಡ್ಕೋತ ಈತ RTI ಕಾರ್ಯಕರ್ತ ಬಂದು ತನಗೇನು ಸಿಗ್ತೈತಿ ಅದನ್ನು ಬಡ್ಕೊಂಡು ಹೋಗ್ತಾ ಇದ್ದಾನೆ. ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಇದೇ ನಡೆದಿದೆ. ಇನ್ನು ಗ್ರಾಮ ಪಂಚಾಯತಿ ಸದಸ್ಯರು ಅವರು ಕೂಡ ಭ್ರಷ್ಟಾಚಾರ ತೊಡಗಿದ್ದಾರೆ. ಉದಾಹರಣೆಗೆ ಒಂದು ನೋಡೋದಾದರೆ, ಒಂದು ವರ್ಷಕ್ಕೆ ಒಂದು 50 ಮನೆ ಸ್ಯಾಂಕ್ಷನ್ ಆಗಿದೆ ಅಂತಂದರೆ, 25 ಮೆಂಬರ್ ಇದ್ದಂತಂದರೆ ಒಬ್ಬೊಬ್ಬರಿಗೆ ಎರಡೆರಡು ಮನೆಗಳನ್ನು ಹಂಚಿಕೊಡ್ತಾರೆ. ಅಂದ್ರೆ ನಿಮ್ಮ ವಾರ್ಡ್ನಲ್ಲಿ ಯಾರ್ಯಾರು ಬಡವರಿದ್ದಾರೆ ಅವ್ರಿಗೆ ಕೊಡು ಅಂತೇಳಿ. ಆದ್ರೆ ಇವರು 20ರಿಂದ 25 ಸಾವಿರಕ್ಕೆ ಒಂದೊಂದು ಮನೆಯನ್ನು ಮಾರ್ಕೊಳ್ತಾ ಇದ್ದಾರೆ. ಅಂದರೆ ಇವರು ಕೂಡ ಅದರಲ್ಲಿ ಶಾಮೀಲಾಗಿದ್ದಾರೆ. ಈ ಹಿಂದೆ BJP ಸರ್ಕಾರದಲ್ಲಿ 40% ಭ್ರಷ್ಟಾಚಾರ ತಾಂಡವಾಡ್ತಿತ್ತು. ಈಗ 2 ವರ್ಷದ ಸಿದ್ದರಾಮಯ್ಯವರ ಆಡಳಿತದಲ್ಲಿ 60% ಭ್ರಷ್ಟಾಚಾರ ಎಲ್ಲ ಕಡೆಗಿದೆ. ಕೇಂದ್ರ ಸರ್ಕಾರದಿಂದ ಏನು ನೇರವಾಗಿ ಗ್ರಾಮ ಪಂಚಾಯತ್ಗೆ ಅನುದಾನ ಬರ್ತಾ ಇದೆ, ನಂತರ ರಾಜ್ಯ ಸರ್ಕಾರದಿಂದ ಬರ್ತಾ ಇದೆ.
ಈ ಹಿಂದೆ ತಾಲೂಕು ಪಂಚಾಯತಿ ಬರ್ತಿತ್ತು, ಅಲ್ಲಿಂದ ವರ್ಗೀಕರಣ ಆಗ್ತಿತ್ತು. ಜಿಲ್ಲಾ ಪಂಚಾಯತಿ ಬರ್ತಿತ್ತು, ಅಲ್ಲಿಂದ ಇವರು ಕೊಡಬೇಕಾಗ್ತಿತ್ತು. ಈಗ ಹಾಗಿಲ್ಲ, ನೇರವಾಗಿ ಎಲ್ಲ ಯೋಜನೆಗಳಿಗೆ 63 ಅಭಿವೃದ್ಧಿ ಯೋಜನೆಗಳಿಗೆ ನೇರವಾಗಿ ಹಣ PDO ಖಾತೆಗೆ ಜಮಾ ಬರ್ತಾ ಇದೆ. ಇನ್ನು ಸಿದ್ದರಾಮಯ್ಯವರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಯಾಕಂದರೆ ಭ್ರಷ್ಟಾಚಾರದಲ್ಲಿ ಮೊದಲು PDOಗಳನ್ನು ಟಾರ್ಗೆಟ್ ಮಾಡ್ತಿದ್ರು, ಅವರನ್ನು ಲೋಕಾಯುಕ್ತರು ಬಂಧಿಸ್ತಿದ್ರು. ಈಗ ಅಧ್ಯಕ್ಷರು ಕೂಡ ಶಾಮೀಲಾಗಿದ್ದಾರೆ. ಇದೊಂದು ದೊಡ್ಡ ಬೆಳವಣಿಗೆ ಅಂತ ಹೇಳ್ಬೋದು. ಆದರೆ ಲೋಕಾಯುಕ್ತರಿಗೆ ಎಲ್ಲಿವರೆಗೆ ನೀವು ಸಂಪೂರ್ಣವಂತ ಅಧಿಕಾರ ಕೊಡೋದಿಲ್ಲ, ಅಲ್ಲಿವರೆಗೆ ಈ ಭ್ರಷ್ಟಾಚಾರ ಹೋಗ್ತಾನೆ ಇರ್ತದೆ. ಅಂದರೆ PDOಗಳನ್ನು ಹದ್ದುಬಸ್ತಿನಲ್ಲಿ ಯಾರು ಇಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾರಾದರೂ ಆ ಬಗ್ಗೆ ವಿಚಾರ ಮಾಡಿದರೆ ಆತನೇ ಭ್ರಷ್ಟ ಅಂತ ಅನ್ಸ್ಕೋತಾನೆ. ಅಂಥ ಒಂದು ವ್ಯವಸ್ಥೆ ಗ್ರಾಮ ಪಂಚಾಯತಿಗಳಿದೆ. ಆಗ ಈಗ ಕೇಳಿ ನೋಡಿ, ನೀವು ತಾಲೂಕು ಪಂಚಾಯತ್ ನಿಲ್ತೇನೋ, ಜಿಲ್ಲಾ ಪಂಚಾಯತ್ ಸದಸ್ಯ ಆಗ್ತೇನೆ ಅಂತ ಕೇಳಿದಾಗ, ಇಲ್ಲಪ್ಪ ಅಲ್ಲೇನೈತಿ, ಅಲ್ಲಿ ಏನೂ ಇಲ್ಲ, ಎಲ್ಲ ಇರೋದು ಗ್ರಾಮ ಪಂಚಾಯತಿಗಳಲ್ಲಿ ಅಂತೇಳಿ ZP ಸದಸ್ಯ, TP ಸದಸ್ಯ ಈಗ ಗ್ರಾಮ ಪಂಚಾಯತಿ ಸದಸ್ಯ ಆಗಲಿಕ್ಕೆ ಹೊಡೆದಾಡ್ತಾ ಇದ್ದಾರೆ, ಅಂದರೆ ಬಡದಾಡ್ತಾ ಇದ್ದಾರೆ. ಇನ್ನು ಮುಂದೆ TP ಮತ್ತು ZP ಸದಸ್ಯರು ಗ್ರಾಮ ಪಂಚಾಯತಿಗಳು ಬರ್ತಾರೆ. ಯಾಕಂದರೆ ಈ ವರ್ಷ ಡಿಸೆಂಬರ್ ಅಂತ್ಯದಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಕೂಡ ನಡಬೇಕಾಗಿದೆ. ಇನ್ನು 2 ತಿಂಗಳ ನಂತರ TP ಮತ್ತು ZP ಚುನಾವಣೆ ಕೂಡ ನಡೆದಿದೆ. ಅಂದರೆ PDOಗಳು ಭ್ರಷ್ಟಾಚಾರದಲ್ಲಿ ತೊಡಗಿದರೆ ಇವರ ನಿಯಂತ್ರಣವೇ ಇಲ್ಲ. ಹೀಗೆ ಮುಂದುವರೆದರೆ ಗ್ರಾಮಗಳ ಅಭಿವೃದ್ಧಿ ಆಗೋದು ಸಾಧ್ಯವೇ ಇಲ್ಲ. ಹಿಂದೆ ರಾಜೀವ್ ಗಾಂಧಿ ಹೇಳಿದರು, ಅಲ್ಲಿ ನಾವು 100 ರೂಪಾಯಿ ಕೇಂದ್ರ ಬಿಡುಗಡೆ ಮಾಡಿದರೆ ಗ್ರಾಮಗಳಲ್ಲಿ 10 ಪೈಸೆಗೆ ಹೋಗಿ ಮುಟ್ತೈತೆ ಅಂತೇಳಿ. ಈಗ 1 ಪೈಸೆಗೆ ಬಂದು ಮುಟ್ಟಿದೆ. ನಾಳೆ ಮತ್ತೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.